ನಮಸ್ಕಾರ. ಕಲ್ಲಿನ ಮೇಲೆ ಎಷ್ಟು ನೀರು ಸುರಿದ್ರೂ ಪ್ರಯೋಜನ ಇಲ್ಲ ಎನ್ನುವಂಥ ಗಾದೆ ಮಂಗಳೂರಿನ ಗುಜ್ಜರಕೆರೆಗೆ ಸರಿಯಾಗಿ ಅನ್ವಯಿಸ್ತದೆ. ಇಲ್ಲದಿದ್ದರೆ ಹತ್ತಾರು ಕೋಟಿ ಖರ್ಚು ಮಾಡಿದರೂ ಇವತ್ತಿಗೂ ಡ್ರೈನೇಜ್ ತ್ಯಾಜ್ಯ ಆ ತೀರ್ಥ ಕೆರೆಯಲ್ಲಿ ಸೇರ್ತಾ ಇದೆ ಅಂದರೆ ನೀವು ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಿ. ಯೋಗೀಶ್ ಭಟ್ ಶಾಸಕರಾಗಿದ್ದಾಗ ಎರಡು ಕೋಟಿ ಖರ್ಚು ಮಾಡಿ ಗುಜ್ಜರ ಕೆರೆಯನ್ನು ನವೀಕರಿಸಿದರು. ನಂತರ ಲೋಬೋ ಎಂ ಎಲ್ ಎ ಆದಾಗ ಅವರು ಒಂದೂವರೆ ಕೋಟಿ ಖರ್ಚು ಮಾಡಿ ಪುನಃ ಅಭಿವೃದ್ಧಿಪಡಿಸಿದರು. ನಂತರ ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ ಎಂಟು ಕೋಟಿ ಖರ್ಚು ಮಾಡಿ ಮತ್ತೆ ಅಭಿವೃದ್ಧಿಪಡಿಸಲಾಗಿತ್ತು. ಅದರ ಬಳಿಕ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪುನಃ ಒಂದು ಕೋಟಿ ಖರ್ಚು ಮಾಡಿ ಹೊರಗಿನ ಡ್ರೈನೇಜ್ ನೀರು ಅದಕ್ಕೆ ಸೇರಬಾರ್ದು ಎಂದು ಕಾಮಗಾರಿ ನಡೆಸಲಾಗಿತ್ತು. ಆದರೆ ಇವತ್ತಿಗೂ ಅಲ್ಲಿ ಎರಡು ರಂಧ್ರಗಳಿಂದ ಕೊಳಚೆ ನೀರು ಗುಜ್ಜರಕೆರೆಯ ಪವಿತ್ರ ಕೆರೆಗೆ ಸೇರ್ತಾ ಇದೆ. ಅದರ ವಾಸನೆ ಅಲ್ಲಿ ನಿತ್ಯ ವಾಕಿಂಗ್ ಬರುವವರಿಗೆ ಮೂಗಿ ಬಡಿತದೆ. ಇನ್ನು ನಾಲ್ಕೈದು ನೀರಿನ ಕಾರಂಜಿಗಳನ್ನು ನೀವಿಲ್ಲಿ ನೋಡ್ಬೋದು. ಅದು ಒಂದು ವಾರ ಸರಿದ್ರೆ ಮತ್ತೊಂದು ವಾರ ಹಾಳಾಗಿರುತ್ತೆ. ಮತ್ತೆ ರಿಪೇರಿ ಮಾಡಿದರೆ ಒಂದು ವಾರ ಚೆನ್ನಾಗಿದ್ದರೆ ಮತ್ತೆ ಯಾವಾಗ ಹಾಳಾಗತ್ತೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ರಿಪೇರಿ ಮಾಡಿದವರಿಗೆ ಕೇಳಿದರೆ ನೀರಿನಲ್ಲಿರುವಂಥ ಮೀನುಗಳು ವೈಯರ್ ತುಂಡರಿಸ್ತಾ ಇವೆ ಎಂದು ಸಬೂಬು ಹೇಳ್ತಾರೆ. ಇನ್ನು ಗುಜ್ಜರಕೆರೆಯ ಪರಿಸರದಲ್ಲಿ ಸ್ವಚ್ಛತೆ ಎನ್ನುವುದನ್ನು ಹುಡುಕಬೇಕು. ಇಲ್ಲಿ ನಿತ್ಯ ನೂರಾರು ಜನ ವಾಕಿಂಗ್ ಬರುವುದರಿಂದ ಸ್ವಚ್ಛತೆ ಇರಲೇಬೇಕಿತ್ತು. ಆದರೆ ಆ ಶಬ್ದಕ್ಕೆ ಇಲ್ಲಿ ಅರ್ಥವೇ ಇಲ್ಲದಿರುವುದರಿಂದ ಪರಿಸರದ ಮರಗಳ ಎಲೆಗಳು ಕೆಳಗೆ ಬಿದ್ದು ಜೋರು ಗಾಳಿ ಬಂದಾಗ ಕೆರೆಯ ನೀರನ್ನು ಸೇರಿ ಅದನ್ನು ಮತ್ತಷ್ಟು ಗಲೀಜು ಮಾಡ್ತಾ ಇವೆ. ಹೀಗೆ ಸಮಸ್ಯೆಗಳ ಸರಮಾಲೆಯನ್ನೇ ಹೊದ್ದು ಕುಳಿತಿರುವ ಗುಜ್ಜರ ಕೆರೆಯಲ್ಲಿ ಎಲ್ಲವೂ ಸರಿ ಇದೆ ಎಂದು ಮಂಗಳೂರು ಮಹಾನಗರ ಪಾಲಿಕೆ ಈಗ ಅದನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಸರಿಯಾಗಿ ನೋಡಿದರೆ ಗುಜ್ಜರ ಕೆರೆಯಲ್ಲಿ ಆ ಪರಿಸರದಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದನ್ನು ಪ್ರವಾಸಿ ತಾಣವನ್ನಾಗಿ ಮಾಡಬಹುದಿತ್ತು. ಆದರೆ ಇಚ್ಛಾಶಕ್ತಿ ಎಲ್ಲರಿಗೂ ಬೇಕಲ್ಲ. ಸ್ಮಾರ್ಟ್ ಸಿಟಿಯ ಎಂಟು ಕೋಟಿ ಹಣ ಇದಕ್ಕೆ ಸುರಿದಿರುವುದರಿಂದ ಇದನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರು ಗಮನಿಸಿ ಸೂಕ್ತ ಕ್ರಮ ಕೈಗೊಳ್ತಾರಾ ಎಂದು ಕಾದು ನೋಡಬೇಕಾಗಿದೆ.